ರಜತ್ ಅವ್ರು ಇದ್ರೆ ಏನ್ ಮಾಡ್ತಿದ್ರು ಅಂತ. ಸರ್, ನಾವು ಮಾತಾಡಿ ಮಾತಾಡಿ ಕೆಟ್ಟವರಾದವ್ರು ಸರ್. ಶೋ ಅಲ್ಲಿ ಶಿಷ್ಯ ಎಷ್ಟು ನೀಟಾಗಿ ಬಂದ ಸರ್. ಅವ್ನಿಗೆ ಮಾತಾಡಕ್ ಬರಲ್ಲ ಅಂತೇನಿಲ್ಲ, ಅವ್ನು ಮಾತಾಡಲ್ಲ ಅಷ್ಟೇ. ಅವ್ನ ಪಾಡಿಗೆ ಅವ್ನು ಸೈಲೆಂಟ್ ಆಗಿದ್ದು ಬರ್ತಾನೆ. ಇವಾಗ ಸರ್ ಅವ್ನು ಮಾತಾಡಿಲ್ಲ ಅಂದ್ರೂ ಫಸ್ಟ್ ಸೆಲೆಕ್ಟ್ ಮಾಡಿದ್ ಭವ್ಯನೇ. ಯಾವುದೋ ಯಾರಿಗೆ ನೀವು ಇದಕ್ಕೂ ಚಾನ್ಸ್ ಕೊಡ್ತೀರಾ ಫಿನಾಲೆಗೆ ಅಂದಾಗ ಭವ್ಯನೇ ಚ ಸೆಲೆಕ್ಟ್ ಮಾಡಿದವನು. ಸೊ ಅವನು ಅವ್ನು ಮಾತಾಡದೆ ಅವ್ನು ಆರಾಮಾಗಿ ಅವ್ನು ಗೇಮ್ನ ಆಡ್ತಾನೆ. ನಾವು ಮಾತಾಡ್ ನಾವು ಮಾತಾಡಿ ಗೇಮ್ ಆಡ್ತೀವಿ. ಸೊ ಅದನ್ನ ಹಂಗಂತ ನಾವು ಬೇರೆ ಥರ ರಿಯಾಕ್ಟ್ ಮಾಡ್ತಾ ಇದ್ವಿ, ಇಲ್ಲ ಹನುಮಂತು ಬೇರೆ ಥರ ರಿಯಾಕ್ಟ್ ಮಾಡ್ತಾನೆ, ಅದೆಲ್ಲ ಏನಿಲ್ಲ. ಹನುಮಂತು ನಮಗಿಂತ ಖರಾವಾಗಿ ರಿಯಾಕ್ಟ್ ಮಾಡ್ತಾನೆ ಅಂತ ಗೊತ್ತಾಗಲ್ಲ ಅಷ್ಟೇ. ಗೊತ್ತಾಗತ್ತೆ, ಆದ್ರೆ ನೀವು ಸೈಲೆಂಟ್ ಆಗಿರ್ತೀರಾ.
ಮತ್ತೆ ಹನುಮಂತು ಎದುರು ಗಾಂಧೀಜಿ ನಿಂತ್ರೂ ವಿನ್ ಆಗ್ತಿರ್ಲಿಲ್ಲ ಅಂತಂದ್ರಿ.
ಹೌದು, ಆ ಕರ್ನಾಟಕದಲ್ಲಿ ಹೌದೌದು.
ಅಲ್ಲ, ಏನಕ್ಕೆ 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 ಹಂಗ ಅನಿಸ್ತು ನಿಮಗೆ?
ಅದು ನನಗನ್ಸಿದ್ದು ಅಂದ್ರೆ ಗಾಂಧೀಜಿ ನಿಂತಿದ್ರು ಹನುಮಂತು ಮುಂದೆ ಅವನೇ ಗೆಲ್ಲೋನು ಕರ್ನಾಟಕದಲ್ಲಿ.
ಅದು ಹೆಂಗೆ ಅಂತ ಪವರ್ ಏನಿದೆ ಹನುಮಂತವ್ರಲ್ಲಿ?
ಅದೇನೋ ಗೊತ್ತಿಲ್ಲ ಮೇಡಮ್, ಆರಾಮಾಗಿ ಅವನು. ಇವಾಗ ನೋಡ್ರಿ ಎಕ್ಸಾಂಪಲ್ ತುಂಬಾ ಕ್ಲಿಯರ್ ಆಗಿ ಹೇಳ್ಬೇಕು ಅಂದ್ರೆ, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ನಾನು ಒಳ್ಳೆ ಡ್ಯಾನ್ಸರು, ಒಳ್ಳೆ ಪರ್ಫಾರ್ಮರು, ಒಳ್ಳೆ ಕಾಮಿಡಿಯನ್ನು, ಒಳ್ಳೆ ಆ್ಯಕ್ಟರು, ಒಳ್ಳೆ ಇವಾಗ ರಿಯಾಲಿಟಿ ಶೋಗೆ ಏನೇನು ಬೇಕು ಅಂತ ಎಲ್ಲ ಕ ಅದ್ಭುತಗಳನ್ನು ಕೊಡುವಷ್ಟು ತಾಕತ್ತಿರೋನು ನನಗೆ ಅಂತ ನಾನು ಅನ್ಕೊಂಡಿದ್ದೀನಿ. ನನ್ನ ಪ್ರಕಾರ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ನಾನು ಕೊಟ್ಟಿದ್ದೀನಿ. ಗೆಲ್ಸಿದ್ರ ನನ್ನ
ಅವ್ರಿಗೆ ಅವರು ಸುಪೀರಿಯರ್, ಎಲ್ಲರೂ ಅವ್ರು ಅವ್ರಿಗೆ ಹೇಳ್ತಾರೆ, ಅವ್ರು ಅವ್ರಿಗೆ ಹೇಳ್ತಾರೆ
ಅಷ್ಟು ಅಷ್ಟು ಅದಕ್ಕೆ ಹೇಳಿದ್ ನಾನು, ನನಗಿಂತ ಸುಪಿಯರ್ ಹನುಮಂತು.
ಇವಾಗ ಹನುಮಂತು ಅವರು ಪಂಚೆ ಮತ್ತೆ ಶರ್ಟ್ ಹಾಕೊಂಡು ಸಿಂಪಲ್ ಆಗಿ ಕಾಣಿಸ್ತಾರೆ ಅಂತ ಎಲ್ರಿಗೂ ಅಭಿಪ್ರಾಯ ಇದೆ.
ಹೌದು ಹೌದು
ಗಾಂಧಿ ತಾತ ಇನ್ನು ಕಚ್ಚ ಪಂಚೆ ಮತ್ತೆ ಶಲ್ಲಿ ಹಾಕೊಂಡಿರ್ತಾರೆ, ಅವ್ರು ಇನ್ನೂ ಸರಳ ಅಲ್ವಾ?
ಹೌದು ಹೌದು ಹೌದೌದು.
ಅವ್ರು ಗೆಲ್ಬೋದಿತ್ತಲ್ಲ.
ಅದೇ ಕರ್ನಾಟಕದಲ್ಲಿ ಇವನೇ ಗೆಲ್ಲೋನು, ಗಾಂಧೀಜಿ ಗೆಲ್ತಿರ್ಲಿಲ್ಲ.
ಈಗ ಹನುಮಂತ ಬಡವ, ಆಮೇಲೆ ಹಳ್ಳಿ ಹುಡುಗ ಅಂತ ಹೇಳಿ ಸಿಂಪತಿಯಿಂದ ಜನ ವೋಟ್ ಹಾಕಿದ್ದಾರೆ, ಆ ಸಿಂಪತಿಯಿಂದ ಗೆಲ್ಸಿದ್ದಾರೆ ಅಂತೆಲ್ಲ
ಹಾ
ಅಂತ ಹೇಳ್ತಿದ್ರು.
ಒಂದಷ್ಟು ಕಾಮೆಂಟ್ಸ್ ಬರ್ತಿದೆ.
ಹಾ ಏನಿಲ್ಲ, ಅವನಿಗೂ ಟ್ಯಾಲೆಂಟ್ ಇದೆ.
ಅದಕ್ಕೆ ಏನ್ ಹೇಳ್ತೀರಾ ಹನುಮಂತ್? ಅಲ್ಲ, ಅವ್ರು ಏನ್ ಹೇಳ್ತಾರೆ?
ಇಲ್ಲ, ಅವನಿಗೂ ಟ್ಯಾಲೆಂಟ್ ಇದೆ, ಅವನು ಒಳ್ಳೆ ಆಟಗಾರನೇ, ಅವನಿಗೂ ಎಲ್ಲ ತಲೆ ಇದೆ. ಆಮೇಲೆ ಮೂರ್ನಾಲ್ಕು ರಿಯಾಲಿಟಿ ಶೋ ಮಾಡಿರೋನು, ಅವನಿಗೆ ಪ್ಯಾಟ್ರನ್ ಹೆಂಗೆ ಅಂತ ಗೊತ್ತು. ಆ ಸಿಂಪತಿಯಿಂದ ಏನಿಲ್ಲ, ಅವನು ಅವನು ಆಟ ಆಡ್ಕೊಂಡ್ ಬಂದಿದ್ದಾನೆ, ಏನಿಲ್ರಿ ಏನಿಲ್ರಿ ಅಂತಾನೆ ಕಪ್ನು ಏನಿಲ್ರಿ ಅಂತ ತೊಗೊಂಡೋಗ್ಬಿಟ್ಟ. ಸೊ ಆ ಥರ ಇದ್ದಾಗ ಇನ್ನೇನು ಮಾತಾಡ್ತೀರಾ?
ರಜತ್, ನೆಕ್ಸ್ಟ್ ನಿಮ್ದು ಪುಣ್ಯಕ್ಷೇತ್ರ ಭೇಟಿ ಯಾವಾಗ?
ಏ ಸರ್, ನಾನು ಯಾವಾಗಲೂ ಒಂದ್ಸತಿ ಹೋಗಿದ್ದೀವಿ ಸರ್, ಆ ತಮಾಷೆಗೆ ಸುದೀಪ್ ಸರ್ ಹೇಳಿದ್ದು. ಹೋಗಿದ ತಕ್ಷಣ ಸ್ಟೇಟಸ್ ಡೆಫಿನೆಟ್ಲಿ ಹಾಕ್ತೀನಿ, ಬರಂಗೆ ನೀವು ಜಾಯ್ನ್ ಆಗಿ.
ಅಕ್ಷತಾ
ಸರ್, ಹೋಗ್ಬೇಕಾದ್ರೆ
ಪ್ರಕಾಶ್ ಸರ್,
ಎಷ್ಟು ಕ್ಲಾಸ್ ತಗೊಂಡ್ರು ನಿಮ್ಗೆ?
ಹೇಳ್ಬಿಟ್ಟು ಹೋಗಿ.
ಆ
ಆ ಅಕ್ಷತಾ ಎಷ್ಟು ಕ್ಲಾಸ್, ಅಕ್ಷಿತನ ಎಷ್ಟು ಕ್ಲಾಸ್ ತಗೊಂಡ್ರು ಅಂತ ತಗೊಳ್ಳಿಲ್ವಾ?
ಏನ್ ಕ್ಲಾಸ್ ತಗೊಂತಾಳೆ?
Because ಐಶ್ವರ್ಯ ಬರ್ತಾರೆ, ಅವರು ಇದಾಗಿರ್ತಾರೆ, ಅಂದ್ರೆ ಫ್ರೀಸ್ ಆಗಿರ್ತಾರೆ, ಹೋಗಿ ಕಿಸ್ ಮಾಡ್ತೀರಾ?
ಏನು ತಗೊಳಲ್ಲ. ಏ ಕಿಸ್ ಮಾಡಿಲ್ಲ ಮೇಡಮ್, ಅದೊಂದು ಕ್ಲಾರಿಟಿ ಕೊಟ್ಬಿಡ್ಬೇಕು. ನಾನು ಕಿಸ್ ಮಾಡಿಲ್ಲ, ಸುಮ್ಮನೆ ನಿಂತಿರ್ತೀನಿ ಅಷ್ಟೇ.
ಸಿಕ್ತು ಚಾನ್ಸ್.
ಅದು ತಮಾಷೆಗೆ ಮಾಡಿದ್ದು, ಕಿಸ್ ಎಲ್ಲ ಏನಿಲ್ಲ.
ಹೌದಾ? ಕಾಣಿಸ್ತು ಅಲ್ಲಿ
ಏ ಇಲ್ಲ ಇಲ್ಲ ಸರ್, ಕಿಸ್ ಮಾಡ್ದೆ ಅಂತವ್ರೆ ಸರ್, ಹೇಳಿ ಸರ್. ಕಿಸ್ ಮಾಡಿಲ್ಲ ನಾನು, ಸುಮ್ಮನೆ ನಿಂತಿರ್ತೀನಿ ಅಷ್ಟೇ, ಹಿಂಗೆ ಕಿಸ್ ಎಲ್ಲ ಮಾಡಿಲ್ಲ ಸರ್.
ಮೊನ್ನೆ ಸರ್, ತ್ರೀ ಡೇಸ್ ಬ್ಯಾಕು ಇಲ್ವಾ?
ಹೇಳಿ ಸರ್. ಹಾ, ನಾನು ಕಿಸ್ ಮಾಡಿಲ್ಲ ಸುಮ್ಮನೆ ಸರ್. ಕಿಸ್ ಮಾಡ್ನಾ? ಇಲ್ಲ ಸರ್, ಮಾಡಿಲ್ಲ ಕಿಸ್.
ಯಾರು ನೋಡಿಲ್ವಾ ಅದು ಎಪಿಸೋಡು?
ಏ ಇಲ್ಲ ಇಲ್ಲ ಇಲ್ಲ, ಆಕ್ಚುಲಿ ಕಿಸ್ ಮಾಡಿಲ್ಲ ನಾನು. ಸುಮ್ಮನೆ ಹಿಂಗೆ ಹತ್ರ ಕೆನ್ನೆ ಹತ್ರ ಹೋಗ್ತೀನಿ ಹೊರತು ಕಿಸ್ ಮಾಡಿಲ್ಲ. ಐಶುಗೆ
ಬಟ್ ಅವ್ರು ಫೀಲ್ ಆದ್ರಪ್ಪ.
ಆ ಒಳ್ಳೆ ಆಕ್ಟರ್ ಮೇಡಮ್ ಅವಳು. ಇಲ್ಲ ಕೊಟ್ಟಿಲ್ಲ ನಾನು, ಇಲ್ಲ ಕೊಟ್ಟಿಲ್ಲ, ಸುಮ್ಮನೆ ಪಕ್ಕ ಕೆನ್ನೆ ಪಕ್ಕ ನಿಂತಿರ್ತೀನಿ ಅಷ್ಟೇ.
ಪ್ರಕಾಶ್.